ಕೇಂದ್ರ ಸರ್ಕಾರದ ವಿತ್ತ ಸಚಿವರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಕೇಂದ್ರ ಬಜೆಟ್ ಅಂದರೆ ಒಟ್ಟು ಐವತ್ತ್ಮೂರು ಲಕ್ಷದ ನಲವತ್ತೇಳು ಸಾವಿರ ಕೋಟಿ ಲಕ್ಷ ಕೋಟಿ ಬಜೆಟನ್ನು ಮಂಡಿಸಿರೋದು. ಅದು ಬಡವರ, ರೈತರ, ಪರಿಶಿಷ್ಟ ಜಾತಿ ವರ್ಗದವರ, ಮಧ್ಯಮ ವರ್ಗದವರ ನಿರಾಶಾದಾಯಕ ಬಜೆಟ್ ಆಗಿರುತ್ತದೆ. ಅವರ ಅಭಿವೃದ್ಧಿಗೆ ಅವರೇ ಯಾವುದೇ ರೀತಿಯ ಪೂರಕವಾಗಿ ಇರುವುದಿಲ್ಲ. ಹೆಚ್ಚಿನದಾಗಿ ಕಾರ್ಮಿಕರು, ಈ ದೇಶದ ಅಸಂಘಟಿತ ಕಾರ್ಮಿಕರು ತೊಂಬತ್ತು ಪ್ರತಿಶತ ಇರತಕ್ಕಂಥ ತೊಂಬತ್ತು ಸದ ಪ್ರತಿಶತ ಇರತಕ್ಕಂಥ ಅಸಂಘಟಿತ ಕಾರ್ಮಿಕರ ಬಗ್ಗೆ, ಅವರ ಸುರಕ್ಷತೆ ಬಗ್ಗೆ, ಆರೋಗ್ಯದ ಬಗ್ಗೆ, ಅವರ ಕಲ್ಯಾಣದ ಬಗ್ಗೆ ಯಾವುದೇ ಯೋಜನೆಯನ್ನು ಗಮನ ಹರಿಸಿಲ್ಲ. ಇದು ಬಹಳ ನಿರಾಶಾದಾಯಕ ಬಜೆಟ್ ಆಗಿರುತ್ತದೆ. ಹಾಗೆ ಇತ್ತೀಚೆಗೆ ಹೊಸದಾಗಿ ತಂದಿರತಕ್ಕಂಥ ವಿ ಬಿ ರಾಮ್ಜಿ ಕಾಯ್ದೆ ಅನ್ವಯ ವರ್ಷಕ್ಕೆ ನೂರರಿಂದ ನೂರಿಪ್ಪತ್ತೈದು ದಿನಗಳ ಕಾಲ ಕೆಲಸವನ್ನು ಕೊಡ್ತಕ್ಕಂಥ ಒಂದು ಕಾಯ್ದೆಯನ್ನು ತರಲಾಗಿದೆ. ಆದರೆ ಈ ಕೇಂದ್ರ ಬಜೆಟ್ನಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಹಣ ಕೇವಲ ತೊಂಬತ್ತೈದು ಸಾವಿರ ಕೋಟಿ ಮಾತ್ರ. ಇದು ಯಾವುದೇ ರೀತಿಯಲ್ಲಿಯೂ ಸಾಕಾಗುವುದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಕಾರಣ, ನೂರು ದಿನಕ್ಕಿಂತ ನೂರಿಪ್ಪತ್ತೈದು ದಿನ ಹೆಚ್ಚಾದರೂ ಸಹ ತೊಂಬತ್ತೈದು ಸಾವಿರ ಕೋಟಿ ಯಾವ ರೀತಿ ಸರಿ ಹೋಗುತ್ತೆ, ಅದನ್ನು ನಾವು ಊಹೆ ಮಾಡ್ಬೋದು. ಇದರಿಂದ ಅವರು ಸರಿಯಾದ ರೀತಿಯಲ್ಲಿ ಈ ಒಂದು ಕಾಯ್ದೆಯನ್ನು ಸಮರ್ಪಕವಾಗಿ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನಾನು ಅನಿಸ್ತಾ ಇದೆ. ಹಾಗೆ ಮತ್ತು ವರ್ಷವಿಡೀ ನೂ ಮುನ್ನೂರ ಅರವತ್ತೈದು ದಿನಗಳ ಕಾಲ ಕಾರ್ಮಿಕರಿಗೆ ಕೆಲಸವನ್ನು ವಿ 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 ಬಿ ರಾಮ್ಜಿ ಒಂದು ಕಾಯ್ದೆಯಡಿಯಲ್ಲಿ ಕೊಡಬೇಕು. ಏಕೆ ಅಂತಂದರೆ ಈ ಹಿಂದೆ ಇದ್ದಂಥ ಮನ್ರೇಗಾ ಕಾಯ್ದೆ ಅಡಿಯಲ್ಲಿ ಮುನ್ನೂರ ಅರವತ್ತೈದು ದಿನಗಳ ಕಾಲ ಈ ಒಂದು ಅಸಂಘಟಿತ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಸಣ್ಣ ರೈತರಿಗೆ, ಮಹಿಳೆಯರಿಗೆ ಉದ್ಯೋಗವನ್ನು ಒದಗಿಸ್ತಾ ಇತ್ತು. ಆದರೆ ಈಗಿನ ಹೊಸ ಕಾಯ್ದೆ ವಿ ಬಿ ರಾಮ್ಜಿ ಈ ಒಂದು ಕಾಯ್ದೆ ಅಡಿಯಲ್ಲಿ ಕೇವಲ ನೂರರಿಂದ ನೂರಿಪ್ಪತ್ತೈದು ದಿನಗಳು ಮಾತ್ರ ಈ ಉದ್ಯೋಗವನ್ನು ಕೊಡಲಿಕ್ಕೆ ಸರ್ಕಾರ ಬಯಸ್ತಾ ಇದೆ. ಅದೇ ರೀತಿ ಏನು ಸರ್ಕಾರ, ಕೇಂದ್ರ ಸರ್ಕಾರ ಅರವತ್ತು ಪ್ರತಿಶತ ಏನು ಕೂಲಿಗೆ ಕೊಡ್ತಕ್ಕಂಥದ್ದು, ಮತ್ತು ಸರ್ಕಾರ ರಾಜ್ಯಗಳ ಸರ್ಕಾರ ನಲವತ್ತು ಪರ್ಸೆಂಟು ಈ ಕೂಲಿಯನ್ನು ಭರಿಸಬೇಕಾಗ್ತದೆ. ಇದು ರಾಜ್ಯಕ್ಕೆ ಹೊರೆಯಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೊಡ್ತಕ್ಕಂಥ ಏನು ಅನುದಾನ ಇದೆ, ಅದು ಏನು ಟ್ಯಾಕ್ಸ್, ನಾವು ಹೆಚ್ಚಿನ ರೀತಿಯಲ್ಲಿ ಜಿ ಎಸ್ ಟಿ ಮತ್ತು ಇತರೆ ತೆರಿಗೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಕಟ್ತಾ ಇದ್ದೀವಿ ನಮ್ಮ ಕರ್ನಾಟಕ ಸರ್ಕಾರದಿಂದ. ಆದರೆ ಅವರು ಕೊಡ್ತಕ್ಕಂಥ ಹಣ ಅನುದಾನ ಬಹಳ ಕಡಿಮೆ.
ಆ ಕಾರಣದಿಂದ ಇಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದರ ಜೊತೆಗೆ ಮನ್ರೇಗಾ ವಿ ಬಿ ರಾಮ್ಜಿ ಕಾಯ್ದೆಯಡಿಯಲ್ಲಿ ನೂರಿಪ್ಪ ನಲವತ್ತು ಪ್ರತಿಶತದ ಹಣವನ್ನು ಸರ್ಕಾರ ಕೊಡಬೇಕು, ಕರ್ನಾ ಕರ್ನಾಟಕ ಸರ್ಕಾರ ಕೊಡಬೇಕಾದ್ರೆ ಇದು ಅವ್ರಿಗೆ ಆರ್ಥಿಕ ಹೊರೆ ಬೀಳುತ್ತೆ. ಇದರಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗುತ್ತೆ ಅಂತೇಳಿ ನಾನಾದರೂ ಭಾವಿಸ್ತಾ ಇದ್ದೇನೆ.
ಕಾರ್ಮಿ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟ ಏನೇನು ಹಿನ್ನಡೆಗಳಾಗಿದೆ?
ಹಾಗೆ ಇದೇ ಅವ್ರಿಗೆ ಯಾವುದೇ ರೀತಿಯ ಒಂದು ಯೋಜನೆಯನ್ನು, ಹೊಸ ಯೋಜನೆಗಳನ್ನು ತಂದಿಲ್ಲ. ಅವರಿಗೆ ನಿರುದ್ಯೋಗ ಭತ್ಯೆಯನ್ನು ಸಹ ನೀಡ್ತಾ ಇಲ್ಲ. ಆನಂತರ ಅವರ ಕೌಶಲ್ಯ ಅಭಿವೃದ್ಧಿ, ಅದಕ್ಕೆ ಹೆಚ್ಚಿನ ಹಣವನ್ನು ಈ ಒಂದು ಬಜೆಟ್ನಲ್ಲಿ ಮಂಡ ಕೊಡಬೇಕಾಗಿತ್ತು. ಆದರೆ ಅದು ಸಹ ಕಡಿಮೆ ಆಗಿದೆ. ಅದೇ ರೀತಿ ಯುವಜನತೆಗೆ, ನಿರುದ್ಯೋಗಿ ಯುವಜನತೆಗೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಕೆಲಸ ಆಗಿಲ್ಲ. ಯೋಜನೆ, ಹೊಸ ಯೋಜನೆಯನ್ನು ತಂದಿಲ್ಲ. ಇದರಿಂದ ನಿರುದ್ಯೋಗ ಸಮಸ್ಯೆ ನಿರಂತರವಾಗಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದನ್ನು ತಡೆಗಟ್ಟಬೇಕಾದ್ದು ಕೇಂದ್ರ ಸರ್ಕಾರದ ಹೊಣೆಯಾಗಿದೆ. ಆ ಕಾರಣದಿಂದ ನಿರುದ್ಯೋಗ ಸಮಸ್ಯೆಗೆ ಹೆಚ್ಚು ಹಣವನ್ನು, ಯೋಜನೆಯನ್ನು ಬಿಡುಗಡೆ ಮಾಡಬೇಕು. ಆ ಯೋ ಹೊಸ ಯೋಜನೆಯನ್ನು ತಂದು ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ನಾನು ಈ ಮೂಲಕ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ.